Sharanagouda Kandakur. ಈಗ ಕಂದಕೂರ್ ಅವರೇ, ಈಗ ನಿಮ್ಗೆ ಆಲ್ರೆಡಿ ಉತ್ತರ ಕೊಟ್ಟಿದ್ದಾರೆ, ಅದೇನಾದ್ರು ಕ್ಲಾರಿಫಿಕೇಶನ್ ಇದ್ರೆ ಡೈರೆಕ್ಟ್ ಕೇಳಿ.
ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ಸರ್.
ಈಗ ಎಲ್ಲಾ ಸದಸ್ಯರಿಗೆ ಉತ್ತರ ಸಿಕ್ಕಿದೆ, ಅದು ದಯವಿಟ್ಟು ಓದಿ. ಅದ್ರ ನೀವು ನೇರವಾಗಿ ನಾವು ಅದನ್ನು ಕೇಳಿ ಮತ್ತೆ ಉತ್ತರ ಮತ್ತೆ ಕೇಳೋ ಬದಲು ಡೈರೆಕ್ಟ್ ಕ್ಲಾರಿಫಿಕೇಶನ್ಗೆ ಬನ್ನಿ.
ಸರ್, ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಮಿತಿಯಲ್ಲಿ ನಾನು ಇರ್ತಕ್ಕಂಥದ್ದು, ಅಲ್ಲಿ ಒಂದು ಸರ್ಕಾರ ವರದಿ ಕೊಟ್ಟಿರ್ತಕ್ಕಂಥದ್ದು ಇದೆ ಅಧ್ಯಕ್ಷರೇ. ಬಾಣಂತಿಯರ ಸಾವು ಬಗ್ಗೆ ಮೂತ್ರಪಿಂಡ ತೊಂದರೆಯಿಂದ ಸತ್ತಿರ್ತಕ್ಕಂಥದ್ದಂತ ಒಂದು ಪ್ಯಾರದಲ್ಲಿ ಇದೆ. ಆಮೇಲೆ ಇನ್ನೊಂದು ಪ್ಯಾರದಲ್ಲಿ ಹೇಳ್ತಾರೆ, ಸರ್ಕಾರ ವರದಿ ಕೊಟ್ಟಿರ್ತಕ್ಕಂಥದ್ದು ಒತ್ತ ಇನ್ನೊಂದು ಪ್ಯಾರದಲ್ಲಿ ಹೇಳ್ತಾರೆ ಅಧ್ಯಕ್ಷರೇ, ಇನ್ನೊಂದು ಪ್ಯಾರದಲ್ಲಿ ಹೇಳ್ತಾರೆ ಪಶ್ಚಿಮ ಬಂಗ ಫಾರ್ಮಸ್ಯೂಟಿಕಲ್ ಲಿಂದ ತಗೊಂಡಿರ್ತಕ್ಕಂಥ ಮೆಡಿಸಿನ್ ಲಿಂದ ಇದು ಆಗಿದೆ, ಪರಿಹಾರ ಕೊಡ್ಬೇಕಂತ ಕೋರ್ಟಿಗೆ ಹಾಕಿದ್ದಾರೆ ಸರ್ಕಾರ, ಎರಡು ಕಡೆ ಇಲಾಖೆದು.
ಯಾರು ಉತ್ತರ ಕೊಡುದು? ಹೆಲ್ತ್
ಮೂರನೇದು ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ಯಾವ ಪಶ್ಚಿಮ ಬಂಗ ಫಾರ್ಮಸ್ಯೂಟಿಕಲ್ ಮೇಲೆ ಅಂತಂದ್ರೆ ಸರ್ಕಾರ ಬ್ಲಾಕ್ ಲಿಸ್ಟ್ ನಲ್ಲಿ ಹಾಕಿರ್ತಕ್ಕಂಥದಕ್ಕೆ FIR black list ಹಾಕಿದ್ದು ಇಷ್ಟೇ ತಂದಿದ್ದಾರೆ. ಪರಿಹಾರ ಕೊಡಬೇಕು ಅಂತ ತಿಳ್ಕೊಂಡು ಹಾಕಿರೋದಕ್ಕೂ ಕೋರ್ಟ್ ಇಂದ ಸ್ಟೇ ತಂದಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ತಿಳ್ಕೊಂಡು ನಾವು ವಕೀಲರಿಗೆ ಕೇಳಿದಾಗ ಅವ್ರು ಒಂದೇ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಮೊದಲು ಮೊನ್ನೆ ವಿರೋಧ ಪಕ್ಷದ ನಾಯಕರು ಬಳ್ಳಾರಿಗೆ ಭೇಟಿ ಕೊಟ್ಟಾಗೂ ಹೇಳಿರ್ತಕ್ಕಂಥದ್ದು, ಮೂತ್ರಪಿಂಡ ಅಂತ ತಿಳ್ಕೊಂಡು ಕಿಡ್ನಿಲಿಂದ ಆಗಿರ್ತಕ್ಕಂಥ ಸಮಸ್ಯೆಲಿಂದ ಇದು ಆಗ್ಯದ, ಹಾಗಾಗಿ ಸ್ಟೇ ಕೊಡಂತ ತಿಳ್ಕೊಂಡು ಬಂದಿರತಕ್ಕಂಥದ್ದಿದೆ. ಮೊನ್ನೆ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಸರ್, ಇಷ್ಟು ಜನ ಬಾಣಂತಿಯರು ಸತ್ರು ಬೆಳಗಾಂದಲ್ಲಿ ಅಷ್ಟೆಲ್ಲ ನಾವು ಡಿಸ್ಕಸ್ ಮಾಡಿದ್ವಿ. ಕೇವಲ ಸರ್ಕಾರಗಳು ಯಾರಿಗೋ ಬೈದ್ರೆ ಅಂತಂದ್ರೆ ನಾವು ಹೋಗಿ ಜೈಲಿಗೆ ಹಾಕ್ತಕ್ಕಂಥ ಪರಿಸ್ಥಿತಿ ಇದ್ರೆ, ಇಷ್ಟು ಜನ ಅಂತಂದ್ರೆ ಇಷ್ಟು ಮೆಡಿಸಿನ್ಗಳನ್ನ ನೀವು ಬ್ಯಾನ್ ಮಾಡಿದಿರಿ. ಇಲ್ಲಿ ಲಿಂಗರ್ ಲ್ಯಾಕ್ಟೇಟೆಡ್ 93 ಬ್ಯಾಚ್ಗಳು, DNS 6 ಬ್ಯಾಚ್ಗಳು, ಡೆಕ್ಸ್ಟ್ರೋಸ್ 4 ಬ್ಯಾಚ್ಗಳು, sodium chloride 501 batch, sodium chloride 101 batch, ciprofloxacin 1 batch, ಈ ರೀತಿ ಮೆಡಿಸನ್ ತಗೊಂಡದ್ರಲ್ಲಿಂದ ಕಿಡ್ನಿಗೆ ಎಫೆಕ್ಟ್ ಆಗಿದೆ ಅಂತ ತಿಳ್ಕೊಂಡು ಇಲ್ಲಿ ವರದಿ ಬಂದಿದೆ. ಇಷ್ಟೆಲ್ಲ ಆದ್ರೂ ಸಹ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೀತೆ. ಆ ಸಭೆ ಆದ್ಮೇಲೆ ಕೇವಲ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕರ ಮೇಲೆ ಏನಂತಂದ್ರೆ ಒಬ್ಬ ಸಸ್ಪೆಂಡ್ ಆಗಿರ್ತಕ್ಕಂಥದ್ದಿದೆ. ಇಷ್ಟು ಜನ ಸತ್ತ ಮೇಲೆ ಕೇವಲ ಏನಂತಂದ್ರೆ ಅವ್ರನ್ನ ಬ್ಯಾನ್ ಮಾಡೋದಾಗ್ಲಿ, ಅವ್ರ ಮೇಲೆ FIR ಹಾಕ್ಬೇಕು, ಅವ್ರ ಮೇಲೆ ಅಂತಂದ್ರೆ ಕ್ರಮ ಜರುಗಿಸ್ಬೇಕು. ಇಷ್ಟು ತಾಯಂದ್ರು ಸತ್ರು ಸಹ ಸರ್ಕಾರ ಈ ರೀತಿ ಅಂತಂದ್ರೆ ಕೇವಲ ಆ ಬ್ಯಾನ್ಗಳನ್ನ ಮಾಡಿ ಅವ್ರು ಕೋರ್ಟ್ಲಿಂದ ಸ್ಟೇ ತರ್ತಾರಂದ್ರೆ ಮತ್ತೆ ನಮ್ ಕಾನೂನು ಏನ್ ಮಾಡ್ತಾ ಇದೆ, ನಮ್ಮ ವಕೀಲರು ಏನ್ ಮಾಡ್ತಾ ಇದ್ದಾರೆ? ಅವ್ರು ಸ್ಟೇ ಹಾಕಿದ್ದು ಸ್ಟೇ ಯಾಕೆ ಬೇಕಾಗಿ ತಗೊಂಡಿಲ್ಲ? ಈ ಪರಿಹಾರ ಕೊಡ್ರಿ ಅಂತ ತಿಳ್ಕೊಂಡು ನೀವು ಕೇಳ್ತೀರಿ, ಅದಕ್ಕೂ ಸ್ಟೇ ತಂದಿದ್ದಾರೆ.
ಸವಿಸ್ತಾರವಾದ ಉತ್ತರವನ್ನು ಕೊಟ್ಟಿದ್ದೀನಿ. ಈಗ ಆ ಕಂಪನಿ ಮೇಲೆ ನಾವು ಕ್ರಮ ತಗೊಂಡಿದ್ದೀವಿ. ಅವ್ರ ಮೇಲೆ ಇದ್ದಂತ ಬೇರೆ ಬೇರೆ ಏನು ಸರಬರಾಜು ಮಾಡ್ತಾ ಇದ್ದಾರೆ ಔಷಧಿಗಳು, ಅದ್ರ ಮೇಲೆ ಅದನ್ನು ಕೂಡ ನಾವು ಈಗ ಬಂದ್ ಮಾಡಿ ನಿಷೇಧ ಮಾಡಿದ್ದೀವಿ. ಆಮೇಲೆ ಆ ಕಂಪನಿ ಈಗ ಮ್ಯಾನುಫ್ಯಾಕ್ಚರ್ ಕೂಡ ಮಾಡದೇ ಇರತಕ್ಕಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದೀವಿ. ನಮ್ಮ ಕಡೆಯಿಂದ ಮೊಕದ್ದಮೆಗಳು ಕೂಡ ಹಾಕಿದ್ದೀವಿ, ಬ್ಲ್ಯಾಕ್ ಲಿಸ್ಟ್ ಕೂಡ ಸೇರಿಸಿದ್ದೀವಿ. ಆಮೇಲೆ ಈಗ 12 ಕ್ರಿಮಿನಲ್ ಮೊಕದ್ದಮೆ ಹೂಡಲಾಗಿದೆ ಮತ್ತು ಇನ್ನೂ ಉಳಿಕ ಕ್ರಿಮಿನಲ್ ಮೊಕದ್ದಮೆ ಕೂಡ ನಾವು ಅವ್ರ ಮೇಲೆ ಹೂಡ್ತಾ ಇದ್ದೀವಿ. ಕಾನೂನಿನ ಪ್ರೋಸೆಸ್ ನಾವು ಫಾಲೋ ಮಾಡಲೇಬೇಕು, ಕಾನೂನಿನ ಕೋರ್ಟ್ ಮುಂದೆ ನಾವು ಹೋಗ್ಲೇಬೇಕಾಗ್ತದೆ. ಆದ್ರೆ ಅದ್ರ ಮಧ್ಯೆ ನಾವು ಅಲ್ಲಿಗೆ ಹೋಗಿ ಅಲ್ಲೇ ಆ ಕಂಪನಿಗೆ ಭೇಟಿ ಕೊಟ್ಟು ಅಲ್ಲೇ ತಪಾಸಣೆ ಮಾಡಿಸಿ ಕೇಂದ್ರಕ್ಕೆ ಕೂಡ ಬರ್ಸಿ ಅವರು ಕೂಡ ಅಲ್ಲಿಗೆ ಬಂದು ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಸ್ಥಗಿತ ಆಗಿದೆ. ಇದು ಇಷ್ಟು ಕ್ರಮಗಳನ್ನು ನಾವು ಕಂಪನಿ ಮೇಲೆ ತಗೊಂಡಿದ್ದೀವಿ, ಆಯ್ತಾ? ಆಮೇಲೆ ಈಗ ಕಾನೂನು ಪ್ರಕಾರ ಹೋಗ್ಬೇಕೆ ಹೊರತು ನಾವು ನೇರವಾಗಿ ಅವ್ರನ್ನ ತಂದು ಒಳಗೆ ಹಾಕೋಕ್ಕಾಗೋದಿಲ್ಲ, ಕೋರ್ಟ್ ಮುಖಾಂತರ ಆಗ್ಬೇಕು. ಆದ್ರೆ ನಮ್ಮ ಕಡೆಯಿಂದ ಏನೇನು ಕ್ರಮಗಳು ತಗೊಳಕ್ ಸಾಧ್ಯ ಆಗಿದೆ ಅದೆಲ್ಲವನ್ನು ಕೂಡ ತಗೊಂಡಿದ್ದೀವಿ ಮತ್ತು ಇದನ್ನ ಗಂಭೀರವಾಗಿ ಪರಿಗಣಿಸಿ ನಾವು ಎಲ್ಲ ಕ್ರಮಗಳು ತಗೊಳ್ತಾ ಇದೀವಿ. ನಮ್ಮ ಇಲಾಖೆಯಲ್ಲೂ ಕೂಡ ಎನ್ಕ್ವೈರಿಯನ್ನು ಕೂಡ ಡಿ ಎನ್ಕ್ವೈರಿ ಕೂಡ ಪ್ರಾರಂಭ ಆಗಿದೆ ಕೆಲವು ಅಧಿಕಾರಿಗಳ ಮೇಲೆ, ಮತ್ತು ಏನಾದ್ರೂ ಅವರ ಲೋಪದೋಷಗಳಾಗಿದೆ ಅದನ್ನು ಕೂಡ ಕ್ರಮ ಆಗ್ತದೆ. ಅದೇ ಮಾನ್ಯ ಅಧ್ಯಕ್ಷರೇ, ನಾವು ಎಲ್ಲೂ ಕೂಡ ಇದನ್ನ ಕ್ರಮ ತಗೊಳ್ಳೋದಕ್ಕೆ ಹಿಂದೇಟಾಕಿಲ್ಲ. ಹಾಗೆ ನೋಡಕ್ ಹೋದ್ರೆ ಮಾನ್ಯ ಸಭಾಧ್ಯಕ್ಷರೇ, ನಾವು ಇನ್ನೂ ಕಠಿಣವಾದಂತ ಕ್ರಮಗಳನ್ನ ಮುಂದಿನ ದಿವಸಗಳು ತಗೊಳ್ತಕ್ಕಂಥದ್ದಕ್ಕೆ ನಾನು ಕೇಂದ್ರಕ್ಕೂ ಕೂಡ ಬರ್ದಿದ್ದೀನಿ. ಇಡೀ ದೇಶದಲ್ಲಿ ಅನೇಕ ಸಮಸ್ಯೆಗೆ ಮೊನ್ನೆನೂ ಕೂಡ ನಾನು ಇನ್ನೊಂದು ಪಟ್ಟಿ ಬಿಡುಗಡೆ ಮಾಡಿದೆ, ಎಷ್ಟೆಷ್ಟು ಡ್ರಗ್ಸ್ಗಳು ಇವತ್ತು ನಾವು ತಪಾಸಣೆ ಮಾಡಿಸಿದಾಗ ಫೇಲಿಯರ್ ಆಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಕೇಂದ್ರದ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ಗೂ ಕೂಡ ಬರ್ದಿದ್ದೀನಿ. ಇದು ರಾಷ್ಟ್ರ ಮಟ್ಟದಲ್ಲಿ ನಾವು ಇದನ್ನ ಟ್ಯಾಕಲ್ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ. ನಮ್ಮ ಕಡೆಯಿಂದನೂ ಇದನ್ನ ಪಾರದರ್ಶಕವಾಗಿ ಇದನ್ನೆಲ್ಲ ನಡೆಸ್ತಕ್ಕಂಥದ್ದಕ್ಕೆ ನಾನು ಕೂಡ ಕ್ರಮ ತಗೊಳ್ತಾ ಇದ್ದೀನಿ, ಸುಧಾರಣೆಗಳು ತರ್ತಾ ಇದ್ದೀನಿ. ಅದರಿಂದ ನಮ್ಮ ಕಡೆಯಿಂದ ಯಾವುದೇ ರೀತಿಯ ಹಿಂದೇಟು ಅಥವಾ ಮುಚ್ಚು ಹಾಕುವಂತ ಪ್ರಶ್ನೆ ಬರುವುದೂ ಇಲ್ಲ. ಕಾನೂನಿನ ಹೋರಾಟ ಅದು ಜಾರಿಯಲ್ಲಿದೆ, ಇನ್ನೂ ತೀವ್ರ ಗತಿಯಲ್ಲಿ ತಗೊಂಡು ಹೋಗ್ತೀವಿ ಮತ್ತು ಅದರ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ನಮ್ಮ ಸಂಪೂರ್ಣವಾದಂತ ಪ್ರಯತ್ನ ಇದೆ. ಧನ್ಯವಾದ ಅಧ್ಯಕ್ಷರೇ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ನಾವು ಸರ್ಕಾರ ಅವ್ರ ಉತ್ತರಕ್ಕೆ ನಾನು ಹೇಳ್ಬೇಕಲ್ಲ ಅಧ್ಯಕ್ಷರೇ.
ಅಲ್ಲಲ್ಲ ಅಲ್ಲಲ್ಲ, ಅವ್ರು ಏನು ಹೇಳಬೇಕಾಗಿ ಹೆಚ್ಚಿಗೆ ಹೇಳಿದ್ದಾರೆ.
ಈಗ ನಾವು ಇದನ್ನ ಈ ವಿಷಯನ ಅಧ್ಯಕ್ಷರೇ ಒಂದ್ ನಿಮಿಷ, ಈ ವಿಷಯನ ಏನಂತಂದ್ರೆ ಗಂಭೀರವಾಗಿ ತಗೊಂಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸರ್ಕಾರ ಇಲ್ಲಿ ವರದಿ ಬಂದಿರತಕ್ಕಂಥದ್ದು ಇವ್ರು ಬ್ಯಾನ್ ಮಾಡಿದ್ರು ಸಹ ಏನಂತಂದ್ರೆ ಅವ್ರು ಸ್ಟೇ ತಂದಿದ್ದಾರಲ್ಲ, ಅದ್ರ ಬಗ್ಗೆ ಸರ್ಕಾರ ಏನ್ ಮಾಡಿರ್ತಕ್ಕಂಥದ್ದಿದೆ. ಆಮೇಲೆ ಇಷ್ಟು ತಾಯಂದ್ರು ಇದರಲ್ಲಿ ಕೇವಲ ಮೆನ್ಷನ್ ಆಗಿರ್ತಕ್ಕಂಥದ್ದು ಕೇವಲ ಬಳ್ಳಾರಿ ಜಿಲ್ಲೆದಷ್ಟೇ ಆಗಿದೆ. ಉಳಿದ ಜಿಲ್ಲೆದಾಗ ಏನೇನಾಯ್ತು? ಇವತ್ತು ಬೆಂಗಳೂರು ಸಿಟಿ ಅಂತಲ್ಲೇ ಏನಂತಂದ್ರೆ 77 ಜನ ಏನಂತಂದ್ರೆ 97 ಜನ ಸತ್ತಿರ್ತಕ್ಕಂಥದ್ದಿದೆ. ಇದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿ
ದಯವಿಟ್ಟು ಅವರು ಏನಾದ್ರು ಮಾತಾಡೋದು ಬೇಡ ಮಾನ್ಯ ಅಧ್ಯಕ್ಷರೇ. ಇಲ್ಲಿ ನೋಡಿ, ನೀವು ತಪ್ಪು ಸಂದೇಶ ಕಳಿಸ್ಬೇಡಿ. ಬೆಂಗಳೂರಲ್ಲಿ 50-70 ಜನ ತೀರೋಗಿದ್ದಾರೆ, ಅದು ಯಾವ ಕಾರಣಕ್ಕೆ ತೀರೋಗಿದ್ದಾರೆ ಅದೆಲ್ಲ ನೀವು ಸ್ಪಷ್ಟವಾದಂತ ಮಾಹಿತಿ ಇಟ್ಕೊಂಡು ಮಾತಾಡಬೇಕು. ಸುಮ್ಮನೆ ಯಾವುದೋ ಒಂದು ಪ್ರಚಾರಕ್ಕೋಸ್ಕರ ಯಾಕೆ ಕೊಟ್ಬಿಟ್ಟು ಮಾತಾಡಬೇಡಿ.
ಅಧ್ಯಕ್ಷರೇ, ಸರ್ಕಾರ ಕಮಿಟಿ ಕೊಟ್ಟಿರ್ತಕ್ಕಂಥ ವರದಿಯನ್ನು ನಾನು ತಗೊಂಡ್ಬಂದಿದ್ದೀನಿ.
ನಾನು ಫ್ಯಾಕ್ಟ್ಸ್
ಇಲ್ಲ, ಅದನ್ನ ಅವ್ರು ಹೇಳಿದಾರ.
ನಾನು ಮಂತ್ರಿಗಳನ್ನ ಇದು ಯಾವುದೋ ತಪ್ಪು ದಾರಿಗೆ ನಾನು ಹೋಯ್ತಾ ಇಲ್ಲ ಮಂತ್ರಿಗಳ, ದಯಮಾಡಿ ವಾಪಸ್ ತಗೊಳ್ಳಿ ಆ ಮಾತು.
ನಾನು ಎಲ್ಲೂ ಕೂಡ ಹಿಂದೆ ಹಾಕೋದಿಲ್ಲ. ಇಷ್ಟ ಹೋಗ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ನಾನು ಯಾವುದೋ ತಪ್ಪು ದಾರಿ ಹೋಯ್ತಾ ಇಲ್ಲ, ಹೋಗಿಲ್ಲ.
ಹೇಳಿದ್ಕಿಂತ ಹೆಚ್ಚಿನ ಕ್ರಮ ತಗೊಳ್ತೀವಿ ಅನ್ನೋ ಮಾತನ್ನು ಕೂಡ
ಒಂದು ನಿಮಿಷ, ನಾನು ಮಂತ್ರಿಗಳು ಕ್ಲಾರಿಫೈ ಕೊಡ್ತೀನಿ ಸರ್.
ಯಾಕೆ ಬೆಂಗಳೂರಿನಲ್ಲಿ
ನಾನು ತಪ್ಪು ಮಾಹಿತಿ ಅಲ್ಲ, ಸರ್ಕಾರ ನೀವು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಹೇಳ್ತಕ್ಕಂಥದ್ದು.
ನೀವು ಹೇಳಿದ್ಕಿಂತ ಹೆಚ್ಚಿನ ಕ್ರಮ ತಗೊಳ್ತೀವಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಅದಕ್ಕೆ ನಾವು
ಇದು
ಬೆಂಗಳೂರು ಅಂತ ಸಿಟಿಯಲ್ಲಿ ಬೆಂಗಳೂರು ಅಧ್ಯಕ್ಷರೇ, ಒಂದ್ ನಿಮಿಷ ದಯಮಾಡಿ.
ತಗೊಂಡಿವಿ ಅಂತ ಹೇಳಿದ್ದಾರೆ.
ನೋಡಿ ಅಧ್ಯಕ್ಷರೇ, ಅವರು ಬೆಂಗಳೂರಿನಲ್ಲಿ 70 ಜನ ತೀರೋದ್ರು ಹೇಳ್ತಾ ಇದ್ರೆ
ಮಂತ್ರಿಗಳೇ, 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 ಒಂದ್ ನಿಮಿಷ.
ಕೊಟ್ಟಿದ್ದಾರೆ ಅವರು.
ಯಾಕೆ ತೀರೋಗಿದ್ದಾರೆ, ಹೇಗ್ ತೀರೋದ್ರು, ಯಾವ ಆಸ್ಪತ್ರೆ, ಯಾಕೆ ತೀರೋದ್ರು ಎಲ್ಲ ಹೇಳ್ಬೋದು.
ಮಂತ್ರಿ, ಒಂದ್ ನಿಮಿಷ ಮಂತ್ರಿಗಳೇ, ಸರ್, ನೀವು ಕೊಟ್ಟಿರ್ತಕ್ಕಂಥ ವರದಿ ಇಲ್ಲಿದೆ ಸರ್, ನೀವು ಕೊಟ್ಟಿರ್ತಕ್ಕಂಥ ವರದಿ ಇಲ್ಲಿದೆ ಸರ್.
ಶರಣಗೌಡ್ರೆ,
ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದು ನಿಮಿಷ,
ಸುಮ್ಮನೆ ಈ ತರ ಹೇಳಿಕೆ ಕೊಡಬಾರ್ದು.
ಇದರಲ್ಲಿ ಸರ್ಕಾರ ಮುಚ್ಚಿಡ
ಅಧ್ಯಕ್ಷರೇ, ಇಲ್ಲ, ಒಂದ್ ನಿಮಿಷ ಕೇಳ್ತೀನಿ.
ಎಲ್ಲವನ್ನು ಮಾಹಿತಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಇಲ್ಲ ಈಗ ಸರ್ಕಾರ ಕೊಟ್ಟಿರ್ತಕ್ಕಂಥ ವರದಿ ಇದು, ಯಾವುದೋ ಬಿಜೆಪಿ ಜೆಡಿಎಸ್ ಕೊಟ್ಟಿರ್ತಕ್ಕಂಥ ವರದಿ ಅಲ್ಲ.
ಆಯ್ತು ಆಯ್ತು ಆಯ್ತು. ನೆಕ್ಸ್ಟ್ ಶಾಂತನಗೌಡ್ರ.
ನಾನು ಹೇಳ್ತಕ್ಕಂಥದ್ದು ಬೆಂಗಳೂರು ಅಂತ ಸಿಟಿಯಲ್ಲಿ 77 ಜನ ಸತ್ತಿರ್ತಕ್ಕಂಥದ್ದಿದೆ.
ಅಲ್ಲ,
ಅವ್ರು ಕೋರ್ಟ್ ಸ್ಟೇ ತಗೊಂಡ್ ಬಂದಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಯಾರು ಸತ್ತೋಗಿದ್ದಾರೆ, ಯಾರು ಕೋರ್ಟ್ ತಂದಿದ್ದಾರೆ, ಎಲ್ಲ ತಪ್ಪು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ.
ಇದನ್ನ ಗಂಭೀರವಾಗಿ ತಗೊಂಡು ಮುಂದೆ ಈ ರೀತಿ ಮೆಡಿಸಿನ್ಗಳನ್ನ ತಗಲಾರ್ದಂಗಾಗಿ ಇದಕ್ಕೆ ಕಠಿಣವಾಗಿ ಕ್ರಮ ಆಗ್ಬೇಕೆಂಬುದು ನಂದು ಅಷ್ಟೇ.
ಮುಂದೆ ಇನ್ನೂ ಹೆಚ್ಚಿನ
ತಪ್ಪು ಮಾಹಿತಿಯೆಲ್ಲ ಕೊಡಬೇಡಿ.
ಮಂತ್ರಿಗಳೇ, ನಾನು ತಪ್ಪು ಮಾಹಿತಿ ಕೊಡ್ತಾ ಇಲ್ಲ.
ಕ್ರಮಗಳನ್ನು ಕೂಡ ತೆಗೆದುಕೊಳ್ತೇವೆ ಅಂತ ಸರ್ಕಾರ ಈಗಾಗಲೇ ಉತ್ತರ ಕೊಟ್ಟಿದ್ದಾರೆ.
ಈ ವರದಿನ ನಿಮ್ ಡೆಸ್ಕಿಗೆ ತಂದು ಕೊಡ್ತೀನಿ.
ಕೋರ್ಟಲ್ಲಿ 70 ಜನ ತೀರೋಗಿರೋ ಕೋರ್ಟಲ್ಲಿ ಯಾವ ಸ್ಟೇ ತಂದಿದ್ದು, ಯಾವ ಸ್ಟೇ ತಗೊಂಡ್ಬಂದಿದ್ದಾರೆ,
ಕೋರ್ಟಲ್ಲಿ ಹೇಳಕತ್ತಿಲ್ಲ ಸರ್. ಅವರು ಏನಂತಂದ್ರೆ ಇವತ್ತು ನೀವು ಬ್ಯಾನ್ ಮಾಡಿರ್ತಕ್ಕಂಥ ಕೋರ್ಟ್ಲಿಂದ ಸ್ಟೇ ತಂದಿದಾರಿಲ್ಲ
ಯಾವ್ದಕ್ಕೆ?
ಗೌಡ್ರ,
ಸರ್, ನೀವು ವರದಿ ಕೊಟ್ಟಿರ್ತಕ್ಕ.
ಹಿಂದೆ ಆದಂತ ಒಂದು ಘಟನೆ ಸ್ಟೇ ತಂದ್ರು.
ಹ್ಞೂ ಸರ್, ಈಗ ಇಲ್ಲೇನಾಗಿದೆ ಸರ್, ನೀವು ಬಳ್ಳಾರಿ ಇನ್ಸಿಡೆಂಟ್ ಪರಿಹಾರ ಕೊಡ್ಬೇಕಂತ ಕೇಳಿದ್ದೀರಿ.
ನಾವು 12 ಹೊಸ ಪ್ರಕರಣಗಳು ಹಾಕಿದ್ದೀವಿ, ಆ ಪ್ರಾಡಕ್ಟ್ ಬ್ಯಾನ್ ಆಗಿದೆ, ಬ್ಲಾಕ್ ಲಿಸ್ಟ್ ಮಾಡಿದೀವಿ. ಆಮೇಲೆ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಬಂದ್ ಮಾಡಿದೀವಿ,
ಬಳ್ಳಾರಿ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಸರ್ಕಾರ ನಿಮ್ಮ ಪರವಾಗಿ ಕಾನೂನಿನ ಪ್ರಕಾರ
ಬಳ್ಳಾರಿ
ಮ್ಯಾನುಫ್ಯಾಕ್ಚರಿಂಗ್ ಬಂದಾಗಿದೆ.
ಎಲ್ಲ ಕೆಲಸಗಳನ್ನ ಮಾಡ್ತದೆ ಮಾಡ್ತದೆ ಮಾಡ್ತದೆ.
ಹೇಳಿ ಸರ್, ಒಂದ್ ನಿಮಿಷ. ಬಳ್ಳಾರಿ ಇನ್ಸಿಡೆಂಟ್ನಾಗ ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು ಇವರು ನೋಟಿಸ್ ಮಾಡಿದ್ದಾರೆ ಆ ಕಂಪನಿದವನು. ಆ ಕಂಪನಿದವನು ಸ್ಟೇ ತಂದಿದ್ದಾರಂತ ಹೇಳ್ತಾ ಇದ್ದೀನಿ ಮಂತ್ರಿಗಳೇ. ಅದ್ರ ಬಗ್ಗೆ ಅಂತಂದ್ರೆ ಕಾನೂನಾತ್ಮಕವಾಗಿ ಇನ್ನು ಕಠಿಣ ಆಗ್ಲಿ ಅಂತ ಹೇಳ್ತಕ್ಕಂಥದ್ದು ಅಷ್ಟೇ.
ನಾವು ಅವ್ರ ಮೇಲೆ ಪ್ರಕರಣಗಳು ದಾಖಲೆ ಮಾಡಿದೀವಿ, ಅದು ನಡೀತಾ ಇದೆ.
ಹೇಳಿದ್ರಿ ಹೇಳಿ
ಅವರ ಪ್ರಾಡಕ್ಟ್ಸ್ ಅನ್ನ ನಾವು ಅದನ್ನ ಸಂಪೂರ್ಣವಾಗಿ ಅದನ್ನ ಬ್ಲಾಕ್ ಲಿಸ್ಟ್ ತಗೊಂಡಿದೀವಿ. ಎಲ್ಲೂ ಕೂಡ ಸರಬರಾಜು ಆಗ್ತಾ ಇಲ್ಲ, 1 ರೂಪಾಯಿ ಪೇಮೆಂಟ್ ಮಾಡಿಲ್ಲ.
ಸರಿ,
ಅಲ್ಲೂ ಕೂಡ ಹೋಗಿ ಕಂಪನಿನ ಬಂದ್ ಮಾಡಿದೀವಿ. ಕೋರ್ಟಿನಲ್ಲಿ ಮುಂದೆ ಆಗ್ತಕ್ಕಂಥ ಕ್ರಮಗಳು ಕೋರ್ಟ್ ಮುಂದೆ ಆಗ್ತದೆ, ಅದು ಬೇರೆ ಪ್ರಶ್ನೆ.
ಹೌದೌದು,
ಆದ್ರೆ ನಾವು ಪ್ರಕರಣಗಳನ್ನ ಇನ್ನೂ ಹೆಚ್ಚು ದಾಖಲೆ ಮಾಡ್ತಾ ಇದೀವಿ. ಅವ್ರು ಒಂದು ಡ್ರಗ್ ಅಲ್ಲ ಆ ಕಂಪನಿದು, ಈಗಾಗಲೇ 3 ಅಥವಾ 4 ಡ್ರಗ್ ಅನ್ನ ನಾವು ಅದನ್ನು ಕೂಡ ನಾವು ಸ್ಥಗಿತ ಮಾಡಿದ್ದೀವಿ.
ಮಾಡಿ ಮಾಡಿ
7
ಸೊ ಇದೆಲ್ಲ ಕ್ರಮ ತಗೊಂಡಿದ್ದೀವಿ.
ಮಾಡಿದೆ.
ಕೋರ್ಟ್ ಪ್ರಕ್ರಿಯೆ ಪ್ರೋಸೆಸ್ ಅದು ಬೇರೆ ಪ್ರೋಸೆಸ್, ಅದನ್ನ ಫೈಟ್ ಮಾಡೋಣ.
ಸರಿ ಸರಿ ಸರಿ,
ಇಲ್ಲ, ಅವ್ರು ಸ್ಟೇ ತಂದಿದಾರಲ್ಲ ಸರ್, ಅದ್ರ ಬಗ್ಗೆ ಆಗ್ಲಿ ಅಂತ ಹೇಳೋದಷ್ಟೇ.
ಆಗಲಿ ಆಗಲಿ.
ಮಾನ್ಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಮಾನ್ಯ ನಮ್ಮ ಸಮಿತಿ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಅವ್ರಿಗೆ ವರದಿ ಸಲ್ಲಿಸಿರ್ತಕ್ಕಂಥದ್ದು.
ಶಾಂತನಗೌಡ್ರ
ಮಾನ್ಯ ಕೋನ್ ರೆಡ್ಡಿ ಅವರು ಇಲ್ಲೇ ಇದ್ದಾರೆ, ಬೇಕಿದ್ರೆ ಕೇಳಿ ನೀವು ಅವ್ರಿಗೆ.
ಅಲ್ಲ ಸರ್, ಇದೇನು ಒಂದ್ ನಿಮಿಷ ಸರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಾನು ಅಧ್ಯಕ್ಷನಾಗಿ ಅವತ್ತ ಮಾಹಿತಿ ಕೊಟ್ಟರು, ಟೋಟಲ್ ಈ ಜಿಲ್ಲೆಯಿಂದ ಇಷ್ಟಿಷ್ಟಾಗಿದೆ ಅಂತ.
ನಾವ್ ಹೇಳಿದ್ರೆ ಒಪ್ಪಲ್ಲ.
ಆ ವರದಿ ನಡ್ಕೊಂಡು ಅವ್ರು ಮಾತಾಡತ್ತಾರ. ಈ ಪ್ರಕರಣ ಆದದ್ದು ನಂತರ ಆ ಪ್ರಕರಣಕ್ಕೆ ಕೆಲವು ಡಿಟೇಲ್ ಅವ್ರು ಹಿಸ್ಟ್ರಿ ಕೊಟ್ರು, ಒಟ್ಟ ಪ್ರಕರಣಗಳು ಎಷ್ಟಾಗ್ಯಾವ ಅಂತೇಳಿ. ಅದಕ್ಕೆ ಆ ಮಾಹಿತಿಯನ್ನು ಅವ್ರು ಸಬ್ಮಿಟ್ ಮಾಡಿದಾರೆ ಅಷ್ಟೇ.
ಓಕೆ ಸರ್, ಗೌಡ್ರು ಹೇಳ್ರಿ.
ಸಭಾಧ್ಯಕ್ಷರೇ, ಮಂತ್ರಿಗಳು ಉತ್ತರಿಸ್ತಾರೆ.